ಸಂವಿಧಾನ ಬದಲಾವಣೆ ಮಾಡುತ್ತೇವೆ ಎಂಬ ಹೇಳಿಕೆ ನೀಡಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಹೇಳಿಕೆಯನ್ನು ವಿರೋಧಿಸಿ ಭಾರತೀಯ ಜನತಾ ಪಾರ್ಟಿ ಬಂಟ್ವಾಳ ಮಂಡಲ ವತಿಯಿಂದ ಬಿಸಿರೋಡಿನ ಫ್ಲೈಓವರ್ನ ಅಡಿಯಲ್ಲಿ ಪ್ರತಿಭಟನೆ ನಡೆಯಿತು. ಪ್ರತಿಭಟನಾ ವೇಳೆ ಸಂವಿಧಾನ ತಿದ್ದುಪಡಿ ಹೇಳಿಕೆ ನೀಡಿರುವ ಡಿಕೆಶಿಯವರ ಪ್ರತಿಕೃತಿ ದಹನ ಮಾಡಿದ ಬಿಜೆಪಿ ಕಾರ್ಯಕರ್ತರು ಧಿಕ್ಕಾರ ಘೋಷಣೆ ಕೂಗಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಬಂಟ್ವಾಳ ಶಾಸಕ ರಾಜೇಶ್ ನಾಯ್ಕ್ ಮಾತನಾಡಿ, ಸಂವಿಧಾನ ರಕ್ಷಣೆ ಮಾಡುವವರು ಎಂದು ಹೇಳಿಕೆ ನೀಡಿರುವ ಕಾಂಗ್ರೆಸ್ಸಿಗರೇ ಇದೀಗ ಸಂವಿಧಾನವನ್ನು ತಿದ್ದುಪಡಿ ಮಾಡಲು ಹೊರಟಿರುವುದು ಹಾಸ್ಯಾಸ್ಪದ ಎಂದು ಹೇಳಿದರು. ಪ್ರತಿಭಟನೆಯಲ್ಲಿ ಬಂಟ್ವಾಳ ಮಂಡಲದ ಅಧ್ಯಕ್ಷ ಚೆನ್ನಪ್ಪ ಆರ್ ಕೋಟ್ಯನ್, ಬಿಜೆಪಿ ಪ್ರಮುಖರಾದ ಸುಲೋಚನಾ ಜಿಕೆ ಭಟ್, ಹರಿಕೃಷ್ಣ ಬಂಟ್ವಾಳ ಮತ್ತಿತರರು ಭಾಗಿಯಾಗಿದ್ದರು.
ಬಿಲ್ ನಾಲ್ಕು ಪರ್ಸೆಂಟ್ ಮೈನಾರಿಟಿಯವರಿಗೆ ಸರ್ಕಾರಿ ಕೆಲಸದಲ್ಲಿ ಕಾಂಟ್ರಾಕ್ಟ್ ಅಲ್ಲಿ ಮೀಸಲಿಡುವಂತ ಬಿಲ್, ಅದು ಸಂವಿಧಾನಕ್ಕೆ ವಿರೋಧವಾದಂಥ ಬಿಲ್ ಅಂತ ಸರ್ವಸಾಮಾನ್ಯರಿಗೂ ಗೊತ್ತಿರುವಂಥ ಬಿಲ್ ಅದು. ಯಾಕೆಂದ್ರೆ ಸಂವಿಧಾನದಲ್ಲಿ ಧರ್ಮಾಧಾರಿತ ಯಾವುದೇ ರಿಸರ್ವೇಷನ್ಗೆ ಸಂವಿಧಾನದಲ್ಲಿ ಅವಕಾಶವಿಲ್ಲ. ಇದನ್ನು ತಿಳಿದಿದ್ರು ಯಾವುದೇ ಒಂದು ವರ್ಗವನ್ನ ಅಥವಾ ಯಾವುದೇ ಒಂದು ಕಮ್ಯುನಿಟಿಯನ್ನ ಪ್ಲೀಸ್ ಮಾಡಲಿಕ್ಕೆ ಮತ್ತು what vote ಬ್ಯಾಂಕನ್ನು ಗಟ್ಟಿ ಮಾಡುವ ಒಂದೇ ಉದ್ದೇಶದಿಂದ ಈ ಬಿಲ್ ತರಲಿಕ್ಕೆ ಸರ್ಕಾರ ಉದ್ದೇಶಿಸಿತ್ತು. ಅದು ಅವರಿಗೂ ಗೊತ್ತಿತ್ತು ಇದು ಸಂವಿಧಾನ ಬಾಹಿರ ಬಿಲ್ ಅಂತ. ಜಾತಿ ಆಧಾರದಲ್ಲಿ ಸಂವಿಧಾನದಲ್ಲಿ ಅವಕಾಶ ಇದೆ ರಿಸರ್ವೇಷನ್ಗೆ, ಆದರೆ ಧರ್ಮಾಧಾರಿತದಲ್ಲಿ ಯಾವ ಸಂವಿಧಾನದಲ್ಲಿ ಕೂಡ ಅವಕಾಶ ಇಲ್ಲ. ಅದರಿಂದ ಅದು ಸಂವಿಧಾನ ಬಾಹಿರ ಬಿಲ್ ಆಗಿತ್ತು. ನಾವೆಲ್ಲ ಅದನ್ನ ವಿರೋಧ ಮಾಡಲಿಕ್ಕೆ ಇದ್ದೇವೆ, ಕಾತರದಿಂದ ಇದ್ದೇವೆ. ಅದೇ ಸಂದರ್ಭದಲ್ಲಿ ಇಡೆಯಲ್ಲಿ ಹನಿ ಟ್ರ್ಯಾಪ್ ಇದು ಒಂದು ವಿಷಯ ಬಂತು, ಬಹಳಷ್ಟು ಗೊಂದಲಗಳಾಯಿತು. ಗೊಂದಲಗಳ ನಡುವೆ ಇನ್ನೇನು ಅಧಿವೇಶನ ಅವತ್ತು ಶುಕ್ರವಾರ ಮುಗಿಬೇಕು, ಆ ಸಂದರ್ಭದಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಈ ಬಿಲ್ಲನ್ನ, ಆ ಗೊಂದಲದ ನಡುವೆ ಬಿಲ್ಲನ್ನ ಪಾಸ್ ಮಾಡಲಿಕ್ಕೆ ನೋಡ್ತಾರೆ. ಇದನ್ನು ಬಿಲ್ ತರಬೇಕಿದ್ದರೂ ಬಹಳಷ್ಟು ಚರ್ಚೆಗಳ ಮುಖಾಂತರ ತರಬಹುದಿತ್ತು. ನಾವೆಲ್ಲ ಚರ್ಚೆ ಮಾಡಬೇಕು ಅಂತ ವಿದ್ಯಾ ಇದ್ದಲ್ಲಿ ಬಹಳಷ್ಟು ವಿರೋಧ ಹೇಗೆ ಮಾಡಬೇಕು ಅಂತ ಇದ್ದ ಸಂದರ್ಭದಲ್ಲಿ ಕೂಡ ಈ ಹನಿ ಟ್ರ್ಯಾಪ್ ಎಂಬ ಒಂದು ಗಲಾಟೆಯ ನಡುವೆಯಲ್ಲಿ ಇದನ್ನು ತರಲಿಕ್ಕೆ ಮಾಡಿದ್ರು. ಅದರ ನಂತರದ ಎಲ್ಲ ತ ವಿಷಯ ತಮ್ಗಳಿಗೆ ಗೊತ್ತುಂಟು. ಹದಿನೆಂಟು ಜನರನ್ನ ಸಸ್ಪೆಂಡ್ ಮಾಡ್ತಾರೆ. ಹಿಸ್ಟ್ರಿಯಲ್ಲೇ ಇಲ್ಲ, ಕರ್ನಾಟಕದ ವಿಧಾನಸಭೆ ಹಿಸ್ಟ್ರಿಯಲ್ಲಿಲ್ಲ. ವಿಧ ವಿಧಾನ ವಿಧಾನ ಪರಿಷತ್ತಿನಲ್ಲಿ ಹೋಗಿ ಸಭಾಧ್ಯಕ್ಷರನ್ನು ಎಳೆದು ಹಾಕಿದಂಥ ಸಂದರ್ಭ ಬಂದಾಗಲೂ ಆರು ತಿಂಗಳು ಸಸ್ಪೆಂಡ್ ಆದದ್ದಿಲ್ಲ. ಬಹಳಷ್ಟು ಗೊಂದಲಗಳಾದಾಗಲೂ ಈಗಿನ ಅಧ್ಯಕ್ಷರು ಕೂಡ ಸಸ್ಪೆಂಡ್ ಆದ ಸಂದರ್ಭ ಇದೆ. ಆದರೆ ಆರು ತಿಂಗಳು ಸಸ್ಪೆಂಡ್ ಮಾಡಿದ್ದು ಯಾವುದಿಲ್ಲ. ಅವರು ಮರ್ತಿದ್ದಾರೆ ಕಾಣ್ತದೆ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಒಂದು ಎರಡು ಕಡೆಯಲ್ಲಿ ಮಾತ್ರ ಅಧಿಕಾರದಲ್ಲಿದೆ. ಉಳಿದೆಲ್ಲ ಕಡೆಯಲ್ಲಿ ಭಾರತೀಯ ಜನತಾ ಪಕ್ಷ ಹದಿನೆಂಟು ರಾಜ್ಯಗಳಲ್ಲಿ ಅಧಿಕಾರ ಮಾಡ್ತಾ ಇದೆ. ಬಹಳಷ್ಟು ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರಗಳು ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ನಡೀತಾ ಇದೆ.
ನಾವು ಇವತ್ತು ಸಂವಿಧಾನದ ಬಗ್ಗೆ ಬಾರಿ ಬಾರಿ ಗೌರವ ಇಟ್ಕೊಂಡವರು ಅಂತೇಳಿ ರಾಹುಲ್ ಗಾಂಧಿ ಕೈಯಲ್ಲಿ ಪುಸ್ತಕ ಇಟ್ಕೊಂಡು.
ಓಡಾಡ್ತಾರೆ. ಅವರದೇ ಪಕ್ಷ ಇವತ್ತು ಸಂವಿಧಾನ ಬುಡ ಬುಡಮೇಲು ಮಾಡ್ತಾ ಇದೆ. ಒಂದು ರೀತಿಯಲ್ಲಿ ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಈ ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಕ್ರಿಯಾಶೀಲ ಸಂಸದರು, ಅಚ್ಚುಮೆಚ್ಚಿನ ನಾಯಕ ಆಗಿದ್ದಂತ ನಮ್ಮ ಅನಂತಕುಮಾರ್ ಹೆಗಡೆಯವರು ಸಂವಿಧಾನದ ಬಗ್ಗೆ ಒಂದೇ ಒಂದು ಶಬ್ದವನ್ನು ಮಾತಾಡಿದ್ದಕ್ಕಾಗಿ ನಮ್ಮ ಪಕ್ಷದ ಹಿರಿಯರು ನಮ್ಮ ಪಕ್ಷವರಿಗೆ ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶವನ್ನೇ ಕೊಡದೆ ಸಂವಿಧಾನದ ಗೌರವವನ್ನು ಒದಗಿಸುವಂತ ಕೆಲಸವನ್ನು ನಮ್ಮ ಪಾರ್ಟಿ ಮಾಡಿಕೊಂಡು ಬಂದಿದೆ. ಈ ರೀತಿ ಸಂವಿಧಾನಕ್ಕೆ ಗೌರವವನ್ನು ಕೊಡೋರು ಯಾರು, ಅದನ್ನು ಅಪಮಾನ ಮಾಡುವವರು ಯಾರು, ಬುಡಮೇಲು ಮಾಡುವವರು ಯಾರು ಅಂತ ಅನ್ನೋದು ಇವತ್ತು ಜನತೆ ಗೊತ್ತಾಗಬೇಕಾಗಿದೆ.
Bhadra Electronics Furnitures and Home Appliances, Naveen Madantyar.